ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ. ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಹೆಣ್ಣು ಮಕ್ಕಳ ಶೌಚಾಲಯಕ್ಕೆ ಟಾರ್ಪಾಲ್, ಹಾವು ಚೇಳುಗಳು ಓಡಾಡುತ್ತಿವೆ ಎಂದು ಮೈಕ್ನಲ್ಲಿ ಅನೌನ್ಸ್ ಮಾಡುತ್ತಿರುವ ಆಯೋಜಕರು. ಎತ್ತ ಸಾಗುತ್ತಿದೆ ನಮ್ಮ ಸರ್ಕಾರಗಳ ಶಿಕ್ಷಣ ವ್ಯವಸ್ಥೆ? ಕಾಟಾಚಾರಕ್ಕೆ ಕ್ರೀಡಾಕೂಟ, ಹೆಣ್ಣು ಮಕ್ಕಳ ಶೌಚಾಲಯಕ್ಕೆ ಟಾರ್ಪಲ್, ಅಲ್ಲೇ ನಡೆದುಕೊಂಡು ಹೋಗುತ್ತಿರುವ ಪುರುಷ. ಸಾರ್ವಜನಿಕರ ಅಸಮಾಧಾನ, ಸಚಿವರು ಕ್ರಮ ಕೈಗೊಳ್ಳುವರೇ? ಮಾದರಿಯಾಗಬೇಕಾದ ಶಾಲಾ ಮಕ್ಕಳ ಕ್ರೀಡಾಕೂಟ ಅವ್ಯವಸ್ಥೆಯ ಆಗರವಾದ ಘಟನೆ ಸೊರಬ ತಾಲೂಕಿನ ಬಿದರಗೆರೆಯಲ್ಲಿ ಆಯೋಜಿಸಲಾದ 2024ರ ಕ್ರೀಡಾಕೂಟದಲ್ಲಿ ನಡೆದಿದೆ. ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಸರಿಯಾದ ಕ್ರೀಡಾಂಗಣ ವ್ಯವಸ್ಥೆ ಮಾಡದೆ ಯಾರದೋ ಕೆಸರದ ಕುಷ್ಕಿ ಭೂಮಿಯಲ್ಲಿ ಕಾಟಾಚಾರಕ್ಕೆ ಕ್ರೀಡಾಕೂಟ ಆಯೋಜಿಸಿದ ಆಯೋಜಕರಿಗೆ ಮಕ್ಕಳ ಬಗ್ಗೆ ಎಷ್ಟು ಜವಾಬ್ದಾರಿ ಇದೆ ಎಂದು ಸೊರಬ ಜನತೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಶಿಕ್ಷಣ ಇಲಾಖೆಯ ಜವಾಬ್ದಾರಿ ವ್ಯಕ್ತಿಗಳಾದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸ್ಥಳ ಪರಿಶೀಲದೆ ಈ ರೀತಿ ಕ್ರೀಡಾಕೂಟ ಆಯೋಜನೆ ಮಾಡಿದ್ದು, ಸಂಬಂಧಪಟ್ಟ ಶಾಲಾಭಿವೃದ್ಧಿ ಸಮಿತಿಗಳು, ದೈಹಿಕ ಶಿಕ್ಷಕರು ಮಕ್ಕಳ ಬಗ್ಗೆ ನಿಗಾ ವಹಿಸದೇ ಇರುವುದು ನಮ್ಮ ಶಿಕ್ಷಣ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ.
ಸ್ಫೂರ್ತಿ ಮೇಡಮ್, ವಿವೇಕಾನಂದ ಶಾಲೆ ಸ್ಫೂರ್ತಿ ಮೇಡಮ್, ಮತ್ತೆ ಒಳಗಡೆ ಯಾರನ್ನೂ ಹೋಗ್ಲಿಕ್ಕೆ ಬಿಡಬೇಡಿ. ಈ ಕಡೆ ಕೂರಿಸ್ಕೊಳ್ಳಿ. ಅಲ್ಲಿ ಹುಳ ಹುಪ್ಪಟೆ ಹಾವುಗಳು ಬಿಸಿಲಲ್ಲಿ ಬರೋದು ಜಾಸ್ತಿ. ಹಾ, ಅಲ್ಲೇ ಕೂರಿಸ್ಕೊಳ್ಳಿ. ಸ್ಫೂರ್ತಿ ಮೇಡಮ್, ಸ್ವಾಮಿ ವಿವೇಕಾನಂದ ಶಾಲೆ. ಆ ಮಟ್ಟಿ ಒಳಗೆ ಯಾರಿಗೂ ಹೋಗ್ಲಿಕ್ಕೆ ಬಿಡಬೇಡಿ.
ಮಕ್ಕಳಲ್ಲಿ ವಿನಂತಿ, ಅಥ್ಲೆಟಿಕ್ಸ್ ಗ್ರೌಂಡ್ ಕಡೆ ಯಾರು ಹೋಗ್ಬೇಡಿ ದಯವಿಟ್ಟು. ಪ್ರತಿ ಸಾರಿನೂ ಹೇಳ್ತಾ ಇದ್ದೇವೆ, ಮತ್ತೆ ಕೂಡ ಹೇಳ್ತಾ ಇದ್ದೇವೆ, ಅಥ್ಲೆಟಿಕ್ಸ್ ಜಾಗಕ್ಕೆ ಹೋಗ್ಬೇಡಿ. ಮತ್ತೆ ಈ ತೋಟ ಸೈಡ್ ಇದ್ದೀರಾ, ಅಲ್ಲಿ ಯಾರು ಚಿತ್ರ ಮೇಡಮ್ ಅಂತೆ, ಅವ್ರ ಮಕ್ಕಳನ್ನ ದಯವಿಟ್ಟು ಈ ಕಡೆ ಕರ್ಕೊಬನ್ನಿ. ಅಲ್ಲಿ ಮಟ್ಟಿ ಇದೆ, ಆ ಕಡೆ ಎಲ್ಲ ನಿಂತ್ಕೋಬೇಡಿ ಮಕ್ಕಳನ್ನ. ಆದಷ್ಟು ಓಪನ್ ಜಾಗದಲ್ಲಿ ಇಟ್ಕೊಳ್ಳಿ. ಕ್ರೀಡಾಂಗಣದ ತೊಂದರೆ ಆದರೂ ಕೂಡ ಬಿದಿರಿಗೆರೆ ಗ್ರಾಮದಲ್ಲಿ ಈ ಒಂದು ಚಿಕ್ಕದಾಗಿ ಕ್ರೀಡಾಂಗಣ ಕ್ರೀಡಾಕೂಟವನ್ನ ಆಯೋಜನೆ ಮಾಡ್ತಿದ್ದಾರೆ.
ಸ್ಫೂರ್ತಿ ಮೇಡಮ್, ವಿವೇಕಾನಂದ ಶಾಲೆ ಸ್ಫೂರ್ತಿ ಮೇಡಮ್, ಆ ಮಟ್ಟಿ ಒಳಗೆ ಯಾರನ್ನೂ ಹೋಗ್ಲಿಕ್ಕೆ ಬಿಡಬೇಡಿ, ಈ ಕಡೆ ಕೂರಿಸ್ಕೊಳ್ಳಿ. ಅಲ್ಲಿ ಹುಳ ಹುಪ್ಪಟೆ ಹಾವುಗಳು ಬಿಸಿಲಲ್ಲಿ ಬರೋದು ಜಾಸ್ತಿ. ಅಲ್ಲೇ ಕೂರಿಸ್ಕೊಳ್ಳಿ. ಸ್ಫೂರ್ತಿ ಮೇಡಮ್, ಸ್ವಾಮಿ ವಿವೇಕಾನಂದ ಶಾಲೆ. ಆ ಮಟ್ಟಿ ಒಳಗೆ ಯಾರಿಗೂ ಹೋಗ್ಲಿಕ್ಕೆ ಬಿಡಬೇಡಿ.
ದಯವಿಟ್ಟು ಮಕ್ಕಳಲ್ಲಿ ವಿನಂತಿ, ಅಥ್ಲೆಟಿಕ್ಸ್ ಗ್ರೌಂಡ್ ಕಡೆ ಯಾರು ಹೋಗ್ಬೇಡಿ ದಯವಿಟ್ಟು. ಪ್ರತಿ ಸಾರಿನೂ ಹೇಳ್ತಾ ಇದ್ದಾವೆ, ಮತ್ತೆ ಕೂಡ ಹೇಳ್ತಾ ಇದ್ದಾವೆ, ಅಥ್ಲೆಟಿಕ್ಸ್ ಜಾಗಕ್ಕೆ ಹೋಗ್ಬೇಡಿ. ಮತ್ತೆ ಈ ಫೋಟೋ ಹಾಕಿದ್ದೀರ ಅಲ್ಲಿ ಯಾರು ಸುತ್ತ ಮೇಡಮ್ ಅಂತೆ, ಅವ್ರ ಮಕ್ಕಳನ್ನ ದಯವಿಟ್ಟು ಈ ಕಡೆ ಕರ್ಕೊಂಬನ್ನಿ. ಅಲ್ಲಿ ಮಟ್ಟಿ ಇದೆ, ಆ ಕಡೆ ಎಲ್ಲ ನಿಂತ್ಕೋಬೇಡಿ ಮಕ್ಕಳನ್ನ, ಆದಷ್ಟು ಓಪನ್ ಜಾಗದಲ್ಲಿ ನಿಂತ್ಕೊಳ್ಳಿ. ಕ್ರೀಡಾಂಗಣ ತೊಂದರೆ ಆದ್ರೂ ಕೂಡ ಬಿದಿರಗೆರೆ ಗ್ರಾಮದಲ್ಲಿ ಈ ಒಂದು ಚಿಕ್ಕದಾಗಿ ಕ್ರೀಡಾಂಗಣ ಕ್ರೀಡಾಕೂಟವನ್ನ ಆಯೋಜನೆ ಮಾಡ್ತೀನಿ. ಪ್ರಶಾಂತ್ 100, ಕೇದಾರೇಶ್ವರ 1000 ರೂಪಾಯಿ, ಹನುಮಂತಪ್ಪ HR 100 ರೂಪಾಯಿ, ದಿನೇಶ್ ಕೃಷ್ಣಮೂರ್ತಿ 100 ರೂಪಾಯಿ, ಕಾಂತಟ್ಟಿ ನಾಗರಾಜಪ್ಪ 1000 ರೂಪಾಯಿ. ಈ ಎಲ್ಲ ದಾನಿಗಳು.
ಇಲ್ಲ.
ಇಲ್ಲ, ಒಟ್ಟಿಲ್ಲ. ಆಡಿ ಬಣ್ಣ ಬರ್ತಾರ ನಮ್ಮೂರಾಗ ರಾಮ್ ರಾಮ್ ಮಾಡಿಬೇಕ. Minus minus minus.
ಪೂರ್ವಕವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಅವಕಾಶ ಕೊಟ್ಟು ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಲೇ ಅಲ್ಲೇ ಕೋರ್ಟ್ ಮಾಡಕ್ಕಾಗ್ತದೆ ಕಬಡ್ಡಿದು ಈ ಜಾಗ ಇತ್ತು.
ಅಲ್ಲಿ ಏನು ಎಕ್ಸ್ಚೇಂಜ್ ಮತ್ತೆ ಬಲ.
ನನ್ನ ಹೆಸರು ತುಳಸಿ. ನನ್ನ ಶಾಲೆ ಶ್ರೀ ಸ್ವಾಮಿ ವಿವೇಕಾನಂದ. ಇಲ್ಲಿ ನಾವು ಸ್ಪೋರ್ಟ್ಸ್ ಸಲುವಾಗಿ ನಾವು ಇದು ಉದ್ರಿ ಬಿದ್ರಿಗೆ ಬಂದಿದ್ದೀವಿ. ಇಲ್ಲಿ ಶೌಚಾಲಯಗಳು ಸರಿ ಇಲ್ಲ, ಹೆಣ್ಮಕ್ಕಳಿಗೆ ಶೌಚಾಲಯಗಳು ಸರಿ ಇಲ್ಲ. ಮತ್ತು ಇಲ್ಲಿ ಓಡೋದಕ್ಕೆ ಮುಳ್ಳು ತುಂಬ ಇದು ಕಾಲಿಗೆ ಒತ್ತತ್ತೆ. ಆಮೇಲೆ ಆಡೋಕೆ ಸರಿ ಇಲ್ಲ. ಮಳೆ ಬಂದರೆ ನಿಲ್ಲಕ್ಕೆ ಜಾಗ ಇಲ್ಲ.
ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.